ಸಂಚಿಕೆ ಶುರುವಿನಲ್ಲಿ ಗೌರಿ ತುಂಬ ನೊಂದ್ಕೊಂಡಿರ್ತಾಳೆ. ನನ್ನೆದುರಿಗೇ ಬಂದು ನನ್ನ ನನಗೆ ಕಾರ್ಡ್ ಕೊಟ್ಟು ಇನ್ನೊಬ್ಬರನ್ನ ಮದುವೆ ಆಗ್ತಾ ಇದ್ದೀನಿ ಅಂತ ಹೇಳಿ ನಾ ಹೋಗ್ತಾನೆ. ಇನ್ನೊಬ್ಬರನ್ನ ಅಷ್ಟು ಸುಲಭವಾಗಿ ಮರಗೋ ಮರೆಯೋಕ್ಕೆ ಸಾಧ್ಯನಾ ಅಂತ ಹೇಳಿ ತುಂಬಾ ಹತ್ಕೊಂಡು ದುಃಖವಾಗಿ ಮಾತಾಡ್ತಾ ಇರ್ತಾಳೆ. ಒಬ್ರಿಗೋಸ್ಕರ ಒಬ್ಬರು ಮಿಡಿಯೋದು, ಅವ್ರಿಗೋಸ್ಕರ ಕಾಯೋದು ಅಂದ್ರೇ ಪ್ರೀತಿ ಅಲ್ವಾ, ಇಷ್ಟೇನಾ ಪ್ರೀತಿ ಅಂದರೆ ಅಂತ ಹೇಳಿ ತುಂಬಾ ಬೇಜಾರಲ್ಲಿ ಕೂತಿರ್ತಾಳೆ ಗೌರಿ. ಶಂಕರ ಗೌರಿಗೆ ಕಾರ್ಡ್ ಕೊಟ್ಟೋದಾಗಿಂದ ತುಂಬಾ ಬೇಜಾರಾಗಿರ್ತಾಳೆ. ಇನ್ನೊಬ್ಬರನ್ನ ನಮ್ಮ ಜಾಗದಲ್ಲಿ ತಂದು ಕುಳ್ಳಿಸೋದು ಅಂತಂದರೆ ಅಷ್ಟೊಂದು ಸುಲಭನಾ ಅಂತ ಹೇಳ್ತಿರ್ತಾಳೆ. ಸಂಬಂಧಗಳಂದರೆ ಇಷ್ಟೇನಾ, ಸಂಬಂಧಕ್ಕೆ ತೂಕ ಇರೋದು ಅಂದರೆ ಇಷ್ಟೇನಾ? ನಾನು ಒಪ್ಕೊತೀನಿ ಅವ್ರನ್ನ ಬಿಟ್ಟು ಬಂದಿದ್ದೀನಿ ಅನ್ನೋದಕ್ಕೆ ಇಷ್ಟೆಲ್ಲ ಆಗ್ತಾಯಿದೆ ಅಂತ. ಆದರೆ ಒಬ್ಬರು ಬಿಟ್ಟು ಹೋಗಿದ್ದಾರೆ ಅಂತಂದರೆ ಅಷ್ಟು ಸುಲಭವಾಗಿ ಮರೆತು ಇನ್ನೊಬ್ಬರನ್ನ ಹೇಗೆ ಮದುವೆ ಆಗ್ತಾರೆ ಅಂತ ಹೇಳಿ ತುಂಬಾ ಬೇಜಾರಲ್ಲಿ ಮಾತಾಡ್ತಾ ಇರ್ತಾಳೆ ಗೌರಿ ಶಂಕರ್ನ ನೆನೆಸ್ಕೊಂಡು. ನಾನು ಅವನಿಂದ ದೂರ ಆದರೂ ಕೂಡ ಇವತ್ತಿಗೂ ಕೂಡ ಅವನ ನೆನಪಲ್ಲೇ ಬದುಕ್ತಾ ಇದ್ದೀನಿ ನಾನು. ಅಲ್ಲ, ನಾನು ಅವನ್ನ ಬೇಕು ಅಂತ ಏನನ್ನ ದೂರ ಮಾಡ್ಕೊಂಡ್ನಾ? ನಾನು ಪ್ರೆಗ್ನೆಂಟ್ ಅಂತ ಗೊತ್ತಿದ್ದು ಕೂಡ ಅವನು ನನ್ನ ಮಗು ಜೊತೆ ಇರಬೇಕು ಅನ್ನೋದು ಬಿಟ್ಟು ಅವನು ಸಣ್ಣ ಕಾಳಜಿ ಇಲ್ಲದೇನೆ ಅವರಮ್ಮ ಮಾಡಿದ ತಪ್ಪನ್ನು ತನ್ನ ತಲೆ ಮೇಲೆ ಹಾಕ್ಕೊಂಡು ಜೈಲು ಪಾಲಾದ. ಅವನು ಬರೋವರೆಗೂ ನಾನು ಕಾಯ್ಕೊಂಡು ಅಲ್ಲೇ ಕೂತ್ಕೊಬೇಕಾಗಿತ್ತ, ಅದಕ್ಕೆ ಬಿಟ್ಟು ಬಂದೆ. ನನ್ನ ತಪ್ಪೇನಿದೆ ಇದರಲ್ಲಿ? ಆಗ ಗೌರಿ, ನೀನು ಈ ಥರ ಆಡಬೇಡ, ನೀನು ಹಿಂಗಿರಬೇಡ, ನೀನು ಹಿಂಗೆ ಆಡಬೇಡ ಅಂತ ಹೇಳಿ ಅವಳಷ್ಟಕ್ಕೆ ಅವಳೇ ಸಮಾಧಾನ ಮಾಡ್ಕೊತಾ ಇರ್ತಾಳೆ. ಮದುವೆ ತಾನೇ ಆಗ್ತಿರೋದು, ಆಗಲಿ ಬಿಡು. ಅವನು ಪದೇ ಪದೇ ಬಂದು ನನಗೆ ತೊಂದರೆ ಕೊಡ್ತಿದ್ದ, ನನ್ನ ಮಗಳ ಮನಸ್ಸನ್ನ ಕೆಡಿಸಿದ್ದ. ಇನ್ಮೇಲೆ ಆದರೂ ಮದುವೆ ಆದಮೇಲೆ ಬದಲಾಗ್ತಾನೇನೋ, ನನ್ನ ಮಗಳ ಸಹವಾಸಕ್ಕೆ ಬರಲ್ವೇನೋ. ಅವನ್ನ ನಾನು ಬಿಟ್ಟು ಬಂದ ಮೇಲೇ ನಾನು ಡಿ ಸಿ ಆಗಿದ್ದು. ಅವನು ಇಲ್ಲಿವರೆಗೂ ನನ್ನ ಜೊತೆಗೇನಾನ ಇದ್ನ? ಅವನು ಬಿಟ್ಟು ಬಂದ ಮೇಲೇ ನಾನು ಡಿ ಸಿ ಆಗಿದ್ದು, ಏಳಿಗೆ ಕಂಡಿದ್ದು, ಹಾಗೇ ನಾನು ಒಂದು ಉನ್ನತ ಮಟ್ಟಕ್ಕೆ ಏರಿದ್ದು. ಹಾಗೆ ಈ ಕಡೆ ಪಾರ್ವತಿ ರುದ್ರನ ಕರೆದು ಸ್ಟವ್ ತಗೊಂಬರೋಕ್ಕಾಗಲ್ವೇ ಅಂತ ಕೇಳ್ತಾಳೆ. ಆಗ ರುದ್ರ ಎದ್ಕೊಂಡು, ಸ್ಟವ್ ತಗೊಂಬಂದರೆ ಸಿಲಿಂಡ್ರ್ ತೊಗೊಂಬರ್ಬೇಕು, ಅದಕ್ಕೆ ದುಡ್ಡೆಲ್ಲ ಎಲ್ಲೈತೆ, ಅದಕ್ಕೆ ತುಂಬ ಖರ್ಚಾಗ್ತೈತೆ ಅಂತ ಹೇಳ್ತಿರ್ತಾನೆ ರುದ್ರ. ಗ್ಯಾಸು ಸಿಕ್ಕಬೇಕಂದ್ರೆ ತುಂಬಾ ಡಾಕ್ಯುಮೆಂಟ್ ಕೇಳ್ತಾರೆ, ಆ ಡಾಕ್ಯುಮೆಂಟ್ ಎಲ್ಲ ಅಂಟಿಸ್ಕೊಡೋದಕ್ಕೆ ನಮ್ಮ ಹತ್ರ ಎಲ್ಲೈತೆ, ನೀನು ಇದರಲ್ಲೇ ಅಡುಗೆ ಮಾಡು, ನಾವು ಕೂಡ ಇದರಲ್ಲೇ ಅಡುಗೆ ಮಾಡ್ತಾ ಇದ್ದಿತ್ತು ಅಂತ ಹೇಳ್ತಿರ್ತಾನೆ ರುದ್ರ. ಆಗ ಪಾರ್ವತಿ ಎದ್ಕೊಂಡು, ಹೆಂಗ್ಲಾ ಆಗ್ತೈತೆ, ಹೋಗ್ಲಿ ಬೇರೆ ಸೌದೆನಾದರೂ ತಂದ್ಕೊಡು ಅಂತ ಕೇಳ್ತಾಳೆ. ಆಗ ರುದ್ರ ಎದ್ಕೊಂಡು, ಅವೋ ಅದು ಹೆಂಗಾತೈತೆ, ನನಗೂ ಆ ಹೊಟ್ಟೆ ಹಸಿತೈತೆ, ಹಾಗೆ ಅಪ್ಪನಿಗೂ ತುಂಬ ಹೊಟ್ಟೆ ಹಸಿವು ಆಗ್ತೈತಂತೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಇದರಲ್ಲೇ ಮಾಡ್ಬಿಡವೋ ಅಂತ ಹೇಳ್ತಿರ್ತಾನೆ ರುದ್ರ. ಆಗ ಪಾರ್ವತಿ ಎದ್ಕೊಂಡು, ಹಂಗಲ್ಲ ರುದ್ರ, ಒಲೆ ಹಚ್ಚಕ್ಕಾದ್ರೂ ಸ್ವಲ್ಪ ಸಹಾಯ ಮಾಡು ಅಂತ ಕೇಳ್ತಾಳೆ. ಅಮ್ಮೋ ನಾನು ಶಾನ ಬ್ಯುಸಿ, ಮಿನಿಸ್ಟ್ರು ಫೋನ್ ಮಾಡ್ತಿದ್ದಾರೆ. ಹಲೋ ಮಿನಿಸ್ಟ್ರಾ, ಹಾಂ ಬಂದೆ ಬಂದೆ ಅಂತ ಹೇಳ್ಕೊಂಡು ರುದ್ರ ಅಲ್ಲಿಂದ ಎದ್ದೋಗ್ತಾನೆ. ಅಯ್ಯೋ ಶಿವನೇ, ಒಲೆ ಹಚ್ಚಕನ ಸಹಾಯ ಮಾಡಿಕೊಡ್ದ ಇವ ಇವನು ಅಂತ ಹೇಳಿ ಪಾರ್ವತಿ ಬೈಕೊತಾ ಇರ್ತಾಳೆ. ಹಾಗೆ ಈ ಕಡೆ ಈ ಗಂಗಾ ಮಾತಾಡ್ಕೊಂಡು ನಿಂತಿರ್ತಾಳೆ. ನೋವು ಬೇಜಾರು ತುಂಬಾ ಬೇಜಾರಾಗ್ತೈತೆ, ನನ್ನ ನಿನ್ನ ವೆಡ್ಡಿಂಗ್ ಕಾರ್ಡು ಆ ಗೌರಿಯಿಂದ ಹರಿಯಂಗಾಗ್ಬಿಡ್ತು.
ಏನು ಮಾಡಲಿ, ನನ್ನ ಶಂಕರವರು ನನ್ನ ಖುಷಿ, ನನ್ನ ಏಳಿಗೆನೇ ಮುಖ್ಯ ನನಗೆ. ಆ ಗೌರಿ ನನ್ನೆದುರಿಗೆ ಹೀರೋಯಿನ್ ರೇಂಜ್ಗೆ ಬಿಲ್ಡಪ್ ತಗೊತಾ ಇದ್ರೆ ಅದನ್ನು ನೋಡ್ಕೊಂಡು ನಾನು ಸುಮ್ಮನೆ ಇರಬೇಕಾಗಿತ್ತಾ? ಆ ಶಂಕರ ಅವರು ಇಷ್ಟು ದಿನದಲ್ಲಿ ನನ್ನ ಯಾವತ್ತೂ ಮದುವೆ ಆಗೋಕ್ಕೆ ಒಪ್ಪಿರಲಿಲ್ಲ, ಈಗ ಒಪ್ಪಿದ್ದಾರೆ. ಅಲ್ಲ ಅಲ್ಲ, ಒಪ್ಕೊಳಂಗೆ ಮಾಡಿದ್ದೀನಿ. ಆ ಗೌರಿಗೆ ನನ್ನ ಶಂಕರವರು ಮದುವೆ ಆಗ್ತೀನಿ ಅನ್ನೋ ವಿಷಯನೇ ಅವಳಿಗೆ ದೊಡ್ಡ ಗಾಯ ಮಾಡಿರುತ್ತೆ. ಆ ಗಾಯಕ್ಕೆ ಉಪ್ಪು ಸುರಿಲ್ಲ ಅಂತಂದರೆ ಏನು ಚೆನ್ನಾಗಿರುತ್ತೆ, ಯಾರಿಗೆ ಗೊತ್ತು. ಶಂಕರವರು ಒಂದು ಮೂಲೆಯಲ್ಲಿ, ಗೌರಿ ಇನ್ನೂ ಕೂಡ ಇದ್ದರೆ ಅಂತ ಹೇಳ್ತಿರ್ತಾಳೆ ಈ ಗಂಗಾ. ಇಲ್ಲ ಇಲ್ಲ, ಶಂಕರವರು ನನ್ನೋರೇ ಆಗಿರಬೇಕು, ಶಂಕರವರ ಮನಸ್ಫೂರ್ತಿ ನಾನೇ ಇರಬೇಕು ಅಂತ ಹೇಳಿ ಈ ಗಂಗಾ ಏನೋ ಕೆಟ್ಟದಾಗಿ ಐಡಿಯಾ ಮಾಡ್ತಾ ಇರ್ತಾಳೆ. ನಾನು ಶಂಕರವರ ಮನಸ್ಸಿನ ಮಹಾರಾಣಿ ಆಗಬೇಕು. ಅಲ್ಲ ಅಲ್ಲ, ಇವಳಿಗೆ ಆಗೋ ಅವಮಾನ ಹೇಗಿರ್ಬೇಕಂತಂದರೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಗಿಫ್ಟ್ ಆಗಿರಬೇಕು ಅದು ಅಂತ ಹೇಳಿ ಈ ಗಂಗಾ ತುಂಬಾ ಕುತಂತ್ರಿ, ಏನೋ ಏನೋ ಐಡಿಯಾ ಮಾಡ್ತಿರ್ತಾಳೆ ಇವಳು. ನಾನು ಇಷ್ಟೆಲ್ಲ ಓದಿದ್ದು ಶಂಕರವ್ರಿಗೋಸ್ಕರವೇ ಅಲ್ವಾ? ಹಾಗೆ ಈ ಟ್ಯಾಲೆಂಟು, ಈ ಬುದ್ಧಿವಂತಿಕೆ ಎಲ್ಲ ಶಂಕರವ್ರಿಗೆ ಸೇರಬೇಕು. ಹಾಗೆ ಈ ಲೆಟ್ರು ಕೂಡ ಶಂಕರನ ಕೈಗೆ ಹೋಗಬೇಕು, ಸೇರೇ ಸೇರುತ್ತೆ ಅಂತ ಹೇಳಿ ಯಾವ ಲೆಟ್ರ್ ಬರೆದು ಶಂಕರನಿಗೆ ಕೈ ಕೊಡೋದಕ್ಕೆ ಮಾಡ್ಕೊಂಡಿರ್ತಾಳೆ ಈ ಗಂಗಾ. ಗೌರಿ ಬರದಂಗೆ ಬರೆದಿರ್ತಾಳೆ ಈ ಗಂಗಾ ಲೆಟ್ರನ್ನ. ನೀನು ಗಂಗಾ ಮದುವೆ ಆಗೋಕ್ಕೆ ನಾನು ಬಿಡೋದೇ ಇಲ್ಲ, ಅದು ಹೇಗೆ ಮದುವೆ ಆಗ್ತೀಯ ನಾನು ನೋಡ್ತೀನಿ, ನೀನು ಗಂಡಸೇ ಆಗಿದ್ದರೆ ಗಂಗನ್ನ ಮದುವೆ ಆಗಿ ತೋರಿಸು ಅಂತ ಹೇಳಿ ಲೆಟ್ರಲ್ಲಿ ಬರೆದಿರ್ತಾಳೆ. ಇಂತಿ ನಿನ್ನ ದ್ವೇಷ ಮಾಡುವ ಗೌರಿ ಅಂತ ಹೇಳಿ ಬರೆದು ಕಳಿಸಿರ್ತಾಳೆ. ಆಗ ಅದನ್ನು ಓದಿದ ಶಂಕರ, ನೀನು ಇಷ್ಟೊಂದು ಕೆಟ್ಟೋಳ ಗೌರಿ, ನೀನು ನಿನ್ನ ಮನಸ್ಸಲ್ಲಿ ಹುಲ್ಕಡ್ಡಿಯಷ್ಟು ಕೋಪ ಇರಲ್ಲ ಅಂತ ಅಂದ್ಕೊಂಡಿದ್ದೆ, ಮೇಲೆ ಕೋಪ ತೋರಿಸ್ತೀಯಾ ಅಂತ ಅಂದ್ಕೊಂಡು ತಿಳ್ಕೊಂಡಿದ್ದೆ. ಅಳಸಿನ ಥರ ಮೇಲೆಲ್ಲ ಮುಳ್ಳಿರೋಳು ಅಂದ್ಕೊಂಡಿದ್ದೆ ನಾನು, ಮನಸ್ಸಲ್ಲಿ ಸಿಹಿ ತುಂಬ್ಕೊಂಡಿದ್ದೀಯಾ ಅಂತ ಅಂದ್ಕೊಂಡಿದ್ದೆ. ನೀನು ಅಲ್ಲ, ನೀನು ಮನಸ್ಸು ತುಂಬ ವಿಷ ತುಂಬ್ಕೊಂಡಿರೋಳು ನೀನು. ಪ್ರಪಂಚಕ್ಕೆ ಒಳ್ಳೆ ಮುಖವಾಡ ಹಾಕ್ಕೊಂಡು ಬದುಕ್ತಾ ಇರೋಳು ನೀನು. ಯಾವಾಗಲೂ ಪ್ರೀತಿಯಿಂದ ನಯ ನಾಜೂಕು ಅಂತ ಎಲ್ಲರನ್ನೂ ಮಾತಾಡಿಸ್ತಾ ಇದ್ದೆ, ಹಾಗೆ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳ್ತಿದ್ದೆ, ಎಲ್ಲರಿಗೋಸ್ಕರ ಮನ್ಸಾರೆ ಬೇಡ್ಕೊತ ಇದ್ದೆ. ಇವಾಗ ನೀನು ಮೈ ತುಂಬ ವಿಷ ತುಂಬ್ಕೊಂಡಿರೋ ಸರ್ಪ ಆಗ್ಬಿಟ್ಟಿದೀಯ ನೀನು. ನೀನು ನಿಜವಾಗ್ಲೂ ನಮ್ಮ ಮಮ್ಮಿ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಮೆರಿ, ಅದೆಷ್ಟು ಮೆರಿತೀಯೋ ಮೆರಿ, ನಿಜ ನಿಶ್ಚಿತಾರ್ಥ ಆಗೋವರೆಗೂ ಮಾತ್ರನೇ ನೀನು ಮೆರೆಯೋದು, ಆಮೇಲೆ ಇದೆ ನಿನಗೆ ಅಂತ ಹೇಳಿ ಶಂಕರ ಗೌರಿ ಮೇಲೆ ದ್ವೇಷ ಸಾಧಿಸ್ತಾ ಇರ್ತಾನೆ. ಹಾಗೆ ಈ ಕಡೆ ಪಾರ್ವತಿ ಶಂಕರ ನಿಂತಿರೋದು ನೋಡಿ, ಅವನು ಕೇಳೋ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಕೊಡೋದಕ್ಕಾಗಲ್ಲ, ಹೇಳ್ದೆ ಕೇಳದೆ ಬಂದಿರೋದಕ್ಕೆ ನಾನು ಅವನಿಗೆ ಕಾಣಿಸ್ಕೊಳೋದೇ ಬೇಡ, ಹಾಗೆ ಹೊರಟೋಗೋಣ ಅಂತ ಹೇಳಿ ಸೈಡಲ್ಲಿ ಹೋಗೋದಕ್ಕೆ ಹೋಗ್ತಾಳೆ. ಆಗ ಶಂಕರ ನೋಡಿ ಅಮ್ಮ ಅಂತ ಹೇಳಿ ಕರೀತಾನೆ. ಅಮ್ಮ, ಮನೆ ಬಿಟ್ಟು ಯಾಕೆ ಬಂದೆ, ನಿನ್ಗೆ ಯಾರಾದರೂ ಏನಾದರೂ ಅಂದ್ರಾ, ಹಂಗೇನಾನ ಇದ್ದರೆ ನನ್ನ ಹತ್ರ ಹೇಳ್ಕೊಳ್ಳಮ್ಮ ಅಂತ ಹೇಳ್ತಿರ್ತಾನೆ ಶಂಕರ. ನೀನಿಲ್ಲದೆ ಮನೆಯಲ್ಲೇ ಇರೋಕ್ಕಾಗ್ತಾ ಇಲ್ಲಮ್ಮ ನನಗೆ, ಹಾಗೆ ತುತ್ಕೊಟ್ಟು ಅಮ್ಮನಿಗೆ ಸಾಕೋಕ್ಕಾಗಲ್ಲ ಅಂತ ನಾಲಾಯಕ್ ನನ್ನ ಮಗ ಅಂತ ಅನ್ಸ್ಕೊಳ್ಬೇಕನಮ್ಮ ನಾನು ಅಂತ ಹೇಳ್ತಿರ್ತಾನೆ ಶಂಕರ. ನನ್ನ ಮೇಲೆ ನನಗೆ ಜಿಗುಪ್ಸೆ ಬಂದ್ಬಿಟ್ಟೈತೆ ಅಮ್ಮ ಅಂತ ಹೇಳ್ತಿರ್ತಾನೆ ಶಂಕರ. ಆಗ ಪಾರ್ವತಿ ಇತ್ಕೊಂಡು, ಅಲ್ಲ ಮಗನೇ, ನಾನು ಮನೆ ಬಿಟ್ಟು ಬಂದಿರೋದಕ್ಕೆ ನಿನ್ಗ್ಯಾಕೆ ಬೇಜಾರಾಗಬೇಕು ಹೇಳು ಅಂತ ಹೇಳ್ತಿರ್ತಾಳೆ. ನಾನು ಮನೆ ಬಿಟ್ಟು ಬರೋದ್ರಲ್ಲಿ ನಿನ್ನ ತಪ್ಪೇನಿದೆ ಹೇಳು ಮಗನೇ, ನೀನು ನೊಂದ್ಕೊಂಬೇಡಪ್ಪ ಅಂತ ಹೇಳ್ತಿರ್ತಾಳೆ ಪಾರ್ವತಿ. ಆಗ ಶಂಕರ ಎದ್ಕೊಂಡು, ನನ್ನ ತಪ್ಪಿಲ್ಲ ಅಂತಂದಮೇಲೆ ನೀನು ಹೇಳಮ್ಮ, ಯಾಕೆ ಮನೆ ಬಿಟ್ಟು ಬಂದೆ? ಹಾಗಾದರೆ ಬೇರೆ ಯಾರನ್ನ ಏನನ್ನ ಅಂದ್ರ ಅದಾದರೂ ಹೇಳಮ್ಮ ಅಂತ ಕೇಳ್ತಿರ್ತಾನೆ ಶಂಕರ. ಆಗ ಶಂಕರ ಎದ್ಕೊಂಡು, ಮನೇಲಿ ಯಾರೋ ಏನೋ ಅಂದಿರಬೇಕು, ಅದಾದರೂ ಹೇಳಮ್ಮ ಅಂತ ಕೇಳ್ತಾನೆ. ಆಗ ಪಾರ್ವತಿ ಭೈರಾದೇವಿ ಬೈದಿರೋದನ್ನು ನೆನೆಸ್ಕೊಂಡು ಕೂತಿರ್ತಾಳೆ. ಯಾಕಮ್ಮ ಏನು ಹೇಳ್ದೆ ಮಾತಾಡದೆ ಕೂತಿದ್ಯಾ, ಏನಾಯಿತು ಅಂತ ಹೇಳು ಅಂತ ಕೇಳ್ತಿರ್ತಾನೆ ಶಂಕರ. ಹಂಗಲ್ಲ ಏನೂ ಇಲ್ಲ ಮಗ, ನೀನಿರಬೇಕಾದ್ರೆ ನನ್ನ ಯಾರು ಏನಂತಾರೆ ಹೇಳು, ನನ್ನ ಯಾರು ಬೈತಾರೆ ಹೇಳು, ಹಾಗೆ ನನ್ನ ಬೈಯೋ ಧೈರ್ಯ ಯಾರಿಗಿದೆ ಹೇಳು ಅಂತ ಹೇಳ್ತಾಳೆ ಪಾರ್ವತಿ. ಹಾಗೆ ಯಾಕೋ ನನಗೆ ಬೇಜಾರಾಯಿತು. ಅಲ್ಲ ಕಣ್ಮಗ, ಗಂಡ ಇರೋವಾಗೆ ಗಂಡನ ಬಿಟ್ಟು ದೂರ ಇರೋದು ಹೆಂಗೇಳು? ಗಂಡ ಬದುಕಿರೋವಾಗ ಜೊತೆಗಿರಬೇಕು ಅಂತ ಅಂದ್ಕೊಂಡಿರೋಳು ನಾನು. ಹಂಗೆ ಗಂಡ ಎಂಥವನೇ ಆಗಿರಲಿ ಅವನ ಜೊತೆಗೆ ಇರಬೇಕು ಅಂತ ನಂಬ್ಕೊಂಡಿರೋಳು ನಾನು. ಕಷ್ಟನೋ ಸುಖನೋ ಅವನ ಜೊತೆಗೆ ಇರಬೇಕು ಅಂತ ಹೇಳ್ತಿರ್ತಾಳೆ ಪಾರ್ವತಿ. ಹಾಗೆ ನೀನು ಗೌರಿ ಜಗಳ ಆಡಿದಾಗ ಹೊಂದ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದೆ, ಹಾಗೆ ನಾನು ಈಗ ಗಂಡನಿಂದ ದೂರ ಇದ್ದರೆ ಎಷ್ಟು ಸರಿ ಹೇಳು ಅಂತ ಹೇಳ್ತಾಳೆ ಪಾರ್ವತಿ. ಅದಕ್ಕೆ ಏನೇ ಆದರೂ ಕೂಡ ಅವ್ರ ಜೊತೆಲೇ ಇರಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತ ಹೇಳ್ತಾಳೆ ಪಾರ್ವತಿ. ಆಗ ಶಂಕರ ಎದ್ಕೊಂಡು, ಅವ್ರನಿಂದ ನಮಗೆ ನೋವು ಸಂಕಟ ಆಗಿರೋದು, ನೀನು ಅವ್ರನಿಂದ ದೂರ ಇರು ಅಂತ ಹೇಳೋದು ಎಷ್ಟು ಸರಿ ಹೇಳು ಅಂತ ಹೇಳ್ತಿರ್ತಾನೆ ಶಂಕರ. ಹಂಗಂತ ಹೇಳಿ ನೀನು ಮನೆಯಲ್ಲಿ ಹೇಳ್ದೆ ಮಾಡದೆ ಬಂದ್ಬಿಟ್ರೆ ಮನ್ಸಿಗೆ ಎಷ್ಟು ನೋವಾಗುತ್ತೆ ಹೇಳು ಅಂತ ಹೇಳ್ತಿರ್ತಾನೆ ಶಂಕರ. ಹೋಗ್ಲಿ ಬಿಡು ಮಗ, ಆಗೋಯ್ತು, ಏನೋ ಆಗೋಗಿತ್ತು ಅಂತ ಹೇಳ್ತಾಳೆ ಪಾರ್ವತಿ. ಹಾಗೆ ನೀನು ಹೇಗಿದ್ದೀಯಪ್ಪ ಅಂತ ಕೇಳ್ತಾನೆ. ಹಾಗೆ ಸುನಂದನನು ಗುಂಡಣ್ಣ ಹೇಗಿದ್ದಾರೆ ಅಂತ ಕೇಳ್ತಾಳೆ ಪಾರ್ವತಿ. ಪ್ರೀತಿಸೋ ಜೀವಗಳೇ ದೂರ ಹೋಗ್ಬಿಟ್ರೆ ಮನ್ಸಿಗೆ ಎಷ್ಟು ನೋವಾಗುತ್ತೆ ಹೇಳು, ಅದಕ್ಕೆವಾ ನೀವು ಬಿಟ್ಟೋದ್ರಿ ಅನ್ನೋ ಸಂಕಟದಲ್ಲಿ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಗುಂಡ ಅಂತೂ ನನಗೆ ಪಾರು ಬೇಕು ಪಾರು ಬೇಕು ಅಂತ ತುಂಬ ಹಠ ಮಾಡ್ತಿದ್ದಾನೆ ಅಂತ ಹೇಳ್ತಿರ್ತಾನೆ ಶಂಕರ. ಗುಂಡ ಅಂತೂ ಊಟ ನೀರು ಏನು ಕುಡಿದಿರಾ ಬಿಟ್ಬಿಟ್ಟಿದ್ದಾನೆ ಪಾರು ಬೇಕು ಅಂತ. ಅಮ್ಮನೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿರ್ತಾನೆ ಶಂಕರ. ಆಗ ಪಾರ್ವತಿ ಇದ್ಕೊಂಡು, ಹೆಂಗೋ ಎಲ್ಲರೂ ಚೆನ್ನಾಗಿದ್ದೀರಲ್ಲ ಅಷ್ಟೇ ಸಾಕು ನನಗೆ ಅಂತ ಹೇಳ್ತಿರ್ತಾಳೆ. ನಮ್ಗಳ ಸಂತೋಷ ನಿನ್ನ ಜೊತೆಲೇ ಇದೆ ಅಮ್ಮ, ಆದರೆ ನನ್ನ ಜೊತೇಲಿ ಬಂದ್ಬಿಡು ಆವಾಗವಾಗ, ಇಲ್ಲಾಂದರೆ ಸಿಗ್ತಾ ಇರು ಅಂತ ಹೇಳ್ತಿರ್ತಾನೆ ಶಂಕರ. ನೀನಿಲ್ಲ ಅಂತಂದರೆ ನನ್ನ ಉಸಿರೇ ನಿಂತೋದಂಗಾತೈತೆ ಅವ್ವ ಅಂತ ಹೇಳ್ತಾನೆ ಶಂಕರ. ಆಗ ಪಾರ್ವತಿ ಇದ್ಕೊಂಡು, ಹಂಗೆಲ್ಲ ಹೇಳ್ಬೇಡಪ್ಪ, ಈಗ ಬರೋಕ್ಕಾಗಲ್ಲ ಅಂತ ಹೇಳ್ತಾಳೆ ಪಾರ್ವತಿ. ಆಗ ಶಂಕರ ಇದ್ಕೊಂಡು, ನಾಳೆನೇ ನಿಶ್ಚಿತಾರ್ಥ, ನೀನು ಬರಲೇಬೇಕಮ್ಮ ಅಂತ ಹೇಳ್ತಿರ್ತಾನೆ ಶಂಕರ. ನೀನು ನನ್ನ ನಿಶ್ಚಿತಾರ್ಥಕ್ಕೆ ಬರಿಲ್ಲ ಅಂತಂದರೆ ನಾನು ನಿಶ್ಚಿತಾರ್ಥನೇ ಮಾಡ್ಕೊಳೋದಿಲ್ಲ ಅಂತ ಹೇಳ್ತಿರ್ತಾನೆ ಶಂಕರ. ಅದನ್ನು ಕೇಳಿ ಪಾರ್ವತಿ ಸುಮ್ಮನೆ ಕೂತಿರ್ತಾಳೆ.